ಎಲ್ರಿಗೂ ನಮಸ್ಕಾರ. ಚಿರಾಂಗಣ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಆಲ್ರೆಡಿ ಇವಾಗ ತಮ್ನೇಲಲ್ಲಿ ನೋಡಿರ್ತೀರಾ, ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಸ್ ಅಂದ್ರೆ ನಾನು ಯೂಸ್ ಮಾಡೋ ಸ್ಯಾರಿ ಕಲೆಕ್ಷನ್ಸ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಕನ್ಫ್ಯೂಸ್ ಆಗಿರ್ಬೋದು, ಅಂದ್ರೆ ಯಾಕಂದ್ರೆ ನಾನು ಸೀರೆ ಬಿಸ್ನೆಸ್ಸು ಮಾಡೋದ್ರಿಂದ ಹೊಸ ಕಲೆಕ್ಷನ್ಸ್ ತೋರಿಸಿರ್ಬೋದು ಅಂತ. ಇಲ್ಲ, ಇವತ್ತು ನಾನು ಯೂಸ್ ಮಾಡಿರೋ, ನಾನು ತಗೊಂಡಿರೋ, ಬೇರೆಯವ್ರ ಹತ್ರ ನಾನು ತಗೊಂಡಿರೋ ಸ್ಯಾರೀಸ್ನ ಮತ್ತೆ ನನ್ನ ಪೇಜಲ್ಲೇ ನಾನು ತಗೊಂಡಿರೋ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ಎಲ್ಲ ಹೆಣ್ಮಕ್ಳಿಗೂ ಸ್ಪೆಷಲ್ ಸ್ಯಾರಿ ಅಂದ್ರೆ ಅಪ್ಪ ಕೊಡಿಸೋ ಸ್ಯಾರಿ. ಸೊ ಫಸ್ಟು ಅಪ್ಪ ಕೊಡ್ಸಿರೋ ಸ್ಯಾರಿನ ತೋರಿಸ್ತಾ ಇದ್ದೀನಿ ನಾನು. ಸೊ ಇದು ನಮ್ಮಪ್ಪ ಕೊಡಿಸಿದ್ದು. ಟೆಂತ್ ಅಲ್ಲಿ ಏನೋ ಫಂಕ್ಷನ್ ಇತ್ತು ಅಂತ, ನ್ಯೂ ಇಯರ್ ಫಂಕ್ಷನ್ಗೆ ಅಪ್ಪ ಇದನ್ನ ನನ್ಗೆ ತಗೊಟ್ಟಿದ್ರು. ರೆಡ್ ಕಲರ್ ಮತ್ತೆ ಗೋಲ್ಡ್ ಬಾರ್ಡರ್, ಇದು ಒಂಥರ ರೆಡ್ ಮತ್ತೆ ಪಿಂಕ್ ಎರಡು ಮಿಕ್ಸ್ ಆಗಿದೆ ಆ ತರ ಸ್ಯಾರಿನ ಇದು ಕೆ ಎಲ್ ಎಂ ಅಲ್ಲಿ ತಗೊಂಡಿದ್ದು. ಸೊ ನೋಡಿ ಯಾವ ತರ ಇದೆ. ಇದ್ರದ್ದು ಬ್ಲೌಸ್ ಇಲ್ಲ, ಅವಾಗ ತುಂಬಾ ಸಣ್ಣ ಇದ್ದೆ. ಅವ್ರು ಎಷ್ಟೇ ಬಿಟ್ಟಿದ್ರೇನು ಬಟ್ಟೆ, ಅದು ಮತ್ತೆ ನನಗೆ ಆಗ್ತಾ ಇಲ್ಲ, ಆ ತರ ಆಗ್ಬಿಟ್ಟಿದೆ. ಅಪ್ಪ ಕೊಡ್ಸಿರೋ ಸ್ಯಾರಿ ಅದು ಮೊದಲನೇ ಸ್ಯಾರಿ ಎಲ್ಲ ಹೆಣ್ಮಕ್ಳಿಗೂ ಆಗಿರುತ್ತೆ. ಅದಾದ್ಮೇಲೆ ಅವ್ರಿಗೆ ಸ್ಪೆಷಲ್ ಅನ್ಸೋದೆ ಅವರ ಮದ್ವೆ ಸ್ಯಾರಿ. ಸೊ ನಮ್ಮ ಮದ್ವೆಯಲ್ಲಿ ನಾವೇನ್ ಕಲರ್ ಕಲರ್ ಸ್ಯಾರಿ ಏನ್ ತಗೊಳಕ್ ತಗೊಳಲ್ಲ, ಆಸ್ ಪರ್ the custom ಈ ತರ ಸ್ಯಾರಿನ, ವೈಟ್ ಸ್ಯಾರಿನ ಉಡ್ತೀವಿ. ನೋಡಿ, ಅದು ವಾಶ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಹಂಗೆ ಇಟ್ಟಿದ್ವಿ. ಸೊ ಅದ್ ಸ್ವಲ್ಪ ಅರ್ಶಿನ ಎಲ್ಲ ಹಂಗೆ ಇದೆ. ಸೊ ಇದು ಈ ತರ ಬಾರ್ಡರ್, ಅದು ರೆಡ್ ವಿತ್ ಗ್ರೀನ್. ಅದಕ್ಕೆ ಬ್ಲೌಸ್ ನ ನಾನು ಈ ತರ ಹೊಲ್ಸಿದ್ದೆ. ಇವಾಗಂತೂ ಇದು ಆಗೋದೇ ಇಲ್ಲ. ಸೊ ಹಂಗೆ ಇಟ್ಕೊಂಡಿದೀನಿ, ಬಿಸಾಕೋದ್ ಬೇಡ ಅನ್ಬಿಟ್ಟು. ಈ ತರ ಡಿಸೈನ್ ಅವಾಗ ಈ ತರ ಟ್ರೆಂಡಿಂಗ್ ಇತ್ತು, ಈ ತರ ಡಿಸೈನ್ ನ ಹೊಲ್ಸಿದ್ದೆ ಬ್ಲೌಸ್ ಅದಕ್ಕೆ. ಮತ್ತೆ ಅದನ್ನ ಅವತ್ತು ಮುಹೂರ್ತ ದಿವಸ ನಾವು ಕಟ್ಕೋಬಾರ್ದು, ಅಂದ್ರೆ ಹಾಕೋಬಾರ್ದು. ಸೊ ಅದಕ್ಕೆ ನಾನು ಆ, ಈ ತರ ವೈಟ್ ಬ್ಲೌಸ್ ನ, ಪ್ಲೇನ್ ವೈಟ್ ಬ್ಲೌಸ್ ನ ಹೊಲ್ಸ್ಬೇಕಿತ್ತು. ಸೊ ಈ ರೀತಿ ಹೊಲ್ಸಿದ್ದೆ ಅದನ್ನ. ಸೊ ಈ ಸ್ಯಾರಿಗೆ ಈ ತರ ಎರಡು ಬ್ಲೌಸ್ ಬರುತ್ತೆ, ಒಂದು ರೆಡ್ ಮತ್ತೆ ಇದು ಒಂದು ವೈಟ್. ಸೊ ಇದು ನನ್ನ ಮದ್ವೆ ಸೀರೆ, ನೋಡ್ಬೋದು ನೀವು. ಇದು ಒಂಥರ ಪಿಕಾಕ್ ಡಿಸೈನ್ ಬಾರ್ಡರ್ ಬಂದಿದೆ ಇದರಲ್ಲಿ. ಇನ್ನ ಅದಾದ್ಮೇಲೆ ನನ್ನ ಸೀಮಂತದ ಸ್ಯಾರಿಯನ್ನ ತೋರಿಸ್ತೀನಿ. ಇದು ಆಕ್ಚುಲಿ ನನ್ನ ನಾದ್ನಿ ನನ್ಗೆ ಗಿಫ್ಟ್ ಮಾಡಿದ್ದು. ಅದೇ ಸೀರೆನ ಲಾಕ್ ಡೌನ್ ಇದ್ದಿದ್ರಿಂದ ನಮ್ಗೇನು ಅಷ್ಟು ಗ್ರ್ಯಾಂಡ್ ಆಗಿ ಏನ್ ಸೀಮಂತ ಎಲ್ಲ ಆಗಿಲ್ಲ. ಚಿರು ಹೋಗು. ಸೊ ಈ ರೀತಿ ಇದನ್ನ ಬ್ಲೌಸ್ ಹೊಲ್ಸ್ಕೊಂಡಿದ್ದೆ ಅವಾಗ. ಇದು ಒಂಥರ ಚೆನ್ನಾಗಿತ್ತು, ಕಲರ್ ಇಷ್ಟ ಆಗಿತ್ತು ನನಗೆ. ಸೊ ಈ ರೀತಿ ನಾನು ಬ್ಲೌಸ್ನ ಹೊಲ್ಸ್ಕೊಂಡಿದ್ದೆ ನೋಡಿ. ಮತ್ತೆ ಈ ತರ ಸ್ಯಾರಿ ಇದು ಮ್ಯಾಂಗೋ ಬಾರ್ಡರ್ ಅಲ್ಲಿ ಡಬಲ್ ಕಲರ್ ಸ್ಯಾರಿ. ಇದು ಸೀಮಂತದ ಸ್ಯಾರಿ.
ಇದನ್ನ ಸಿಯಾನ್ ಅಂತಾನು ಅಂತಾರೆ ಕಲರು, ಅಥವಾ ಸ್ವಲ್ಪ lightish green with blue peacock colour ಅಂತ ಅನ್ಸುತ್ತಿದು. ಸೊ ಇದು ನನ್ನ ಸೀಮಂತದ ಸ್ಯಾರಿ. ನಾ ನನ್ನ ಮಗನ್ ಬರ್ಡೇಗೆ ಅಂದ್ಬಿಟ್ಟು ಆ ಸ್ಯಾರಿ ತಗೊಂಡಿದ್ದೆ. ಆಕ್ಚುಲಿ ನಾನ್ ತಗೊಂಡಿರುವಂತ ಕಾಸ್ಟ್ಲಿ ಸ್ಯಾರಿ ಅಂದ್ರೆ ಇದೆ. ಅವಾಗಿರೋ ಪ್ರಾಬ್ಲಮ್ಸ್ ಅಲ್ಲಿ ನೋಡಿ ಈ ತರ ಕಲರು, ಪಿಂಕ್ ಪಿಂಕ್ ಬಾರ್ಡರ್ ಬರುತ್ತೆ, ಅದರಲ್ಲಿ ಇಲ್ಲಿ ನವಿಲು ನವಿಲ್ ಇರುತ್ತೆ, ಪಿಕಾಕ್. ಸೊ ಇದು ನನ್ನ ಮಗನ್ ಮೊದಲನೇ ಫಸ್ಟ್ ವರ್ಷದ ಬರ್ತ್ಡೇಗೆ ತಗೊಂಡಿದ್ದಂತ ಸ್ಯಾರಿ ಇದು. ಇದ್ರದ್ ಬ್ಲೌಸು ಅಷ್ಟೇ. ಹ್ಮ್ ಅವಾಗ ತುಂಬಾ ಸಣ್ಣಕ್ಕಿದ್ದೆ ನಾನು. ಸೊ ಅದ್ರ ಬ್ಲೌಸ್ ಎಲ್ಲ ಹೋಗ್ಬಿಟ್ಟಿದಾವೆ, ಸೊ ಬಿಸಾಕ್ಬಿಟ್ಟೆ ಎಲ್ಲ. ಆ ಸೊ ಇದು ನನ್ನ ಮಗನ್ ಬರ್ಡೇಗೆ ಅಂತ ತಗೊಂಡಿದ್ದ ಸ್ಯಾರಿ. ಒಂದ್ ನಿಮಿಷ. ಇನ್ನ ನೆಕ್ಸ್ಟ್ ಬಂದು ನನ್ನ ಹತ್ರ ಇರೋ ಒಂದು ಕಾಸ್ಟ್ಲಿಯೆಸ್ಟ್ ಸ್ಯಾರಿ, ಒಂದು ತರ್ಟೀನ್ ತೌಸಂಡ್ ಅಷ್ಟು ತಗೊಂಡಿದ್ದೀನಿ ಅಂದ್ರೆ ಇದೆ ಅನ್ಸುತ್ತೆ. ಅದೇ ಇದಕ್ಕೆ ವರ್ಕ್ ಕೂಡ ಅಷ್ಟೇ, ನಾನು ಇಷ್ಟು ವರ್ಕ್ ಮಾಡಿಸೋಳೆ ಅಲ್ಲ, ಅದು ಯಾಕೆ ಮಾಡಿಸಿದ್ನೋ ಗೊತ್ತಿಲ್ಲ ನನಗೆ. ಇಷ್ಟು ವರ್ಕ್ ಮಾಡಿಸಿ ನಂಗೆ ಇವಾಗ ಅವಾಗ ಅನಿಸ್ತು, ಇದು ತಗೊಂಡ್ಮೇಲೆ ಅನಿಸ್ತು investment in saree is waste ಅಂತ. ಸೊ ನೋಡಿ ಈ ತರ ವರ್ಕ್ ಮಾಡಿಸಿದ್ದೆ ಇದಕ್ಕೆ. ನನ್ನ ಮದ್ವೆಗೂ ಈ ತರ ಮಾಡಿಸ್ಕೊಂಡಿರ್ಲಿಲ್ಲ. ಸೊ ಈ ರೀತಿ ವರ್ಕ್ ಮಾಡಿಸಿದ್ದೆ. ಇದು ಸ್ಯಾರಿ ಕಲರು ನೀವೇ ಕಮೆಂಟ್ ಮಾಡಿ, ನಂಗೆ ಅಷ್ಟು ಗೊತ್ತಾಗಲ್ಲ. ಮಸ್ಟರ್ಡ್ ಎಲ್ಲೋ ಮತ್ತೆ ಪಿಂಕ್ ವಿತ್ ಇದು ಅಷ್ಟೇ ಪಿಕಾಕ್ ಬಾರ್ಡ್ರೇ ಇದೆ. ಅವಾಗೆಲ್ಲ ಏನ್ ನಾನು ನೋಡ್ತಾ ಇರ್ಲಿಲ್ಲ, ಇವಾಗ ಗೊತ್ತಾಗುತ್ತೆ ಓಕೆ ಬಾರ್ಡರ್ಸ್ ಕೂಡ ಸೇಮ್ ಇದ್ರೆ ಆ ಸ್ಯಾರಿ ತಗೋಬಾರ್ದು ಅಂತ. ಈ ರೀತಿ ಇದು ಲೈಟ್ ಇದ್ರೆ ಅಂದ್ರೆ ರಿಸೆಪ್ಷನ್ಗೆ ನಮ್ಮ ಮನೆಯವ್ರ ನೆಂಟ್ರದು ಮದ್ವೆ ಇದ್ದಾಗ ಆ ತಗೊಂಡಿದ್ದಿದ್ದು ಸ್ಯಾರಿ. ಸೊ ಇದು ನನ್ನ ಹತ್ರ ಇರೋ ಒಂದು ಕಾಸ್ಟ್ಲಿಯೆಸ್ಟ್ ಸ್ಯಾರಿ. ನಂತರ ಇನ್ನ ನನಗೆ ಸ್ಪೆಷಲ್ ಆಗಿ ಇಷ್ಟ ಆಗೋದಂದ್ರೆ ಕಾಟನ್ ಸ್ಯಾರೀಸು. ಸೊ ನಾನು ಇಷ್ಟಪಟ್ಟು ತಗೊಂಡಿದ್ದ ಸ್ಯಾರೀಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಕಲರ್ ಅಲ್ಲಿ ಒಂದು ತಗೊಂಡೆ, ಇದು ಬ್ಲೂ. ಇದು ಸ್ವಲ್ಪ ಸಿಲ್ಕ್ ಕಾಟನ್ ನೋಡ್ಬೋದು ನೀವು, ಕ್ಲಾತ್ನ ನೋಡ್ಬೋದು, ಈ ತರ ಬರುತ್ತೆ, ಸಾಫ್ಟ್ ಆಗಿತ್ತು. ಅದಕ್ಕೆ ನಾನು ಬ್ಲೌಸ್ನ ಈ ರೀತಿ ಕಂಪ್ಲೀಟ್ ಬೋಟ್ ನೆಕ್ನ ಹೊಲ್ಸಿದ್ದೆ. ಇದು ಯೂಸ್ ಮಾಡ್ತಾ ಇಲ್ಲ ಇವಾಗ ಅಷ್ಟೊಂದು, ಇನ್ಮೇಲೆ ಯೂಸ್ ಮಾಡ್ತಾ ಹೋಗ್ಬೇಕು. ಸೊ ಈ ಸ್ಯಾರಿನ ಇವಾಗ ರೀಸೆಂಟ್ ಆಗಿ ತಗೊಂಡಿದ್ದು, ಒನ್ ಇಯರ್ ಕೂಡ ಆಯ್ತು, ಒನ್ ಇಯರ್ ಆಯ್ತು, ಒನ್ ಇಯರ್ ಟೂ ಇಯರ್ಸ್ ಆಗ್ತೈತೆ. ಇದು ನಮ್ಮ ಮನೆಯವರು ಮದುವೆ ಆದ್ಮೇಲೆ ಫಸ್ಟ್ ಕೊಡ್ಸಿದ್ದ saree, black with red golden colour ಕೂಡ ಇದೆ. ಇದ್ರ ಬ್ಲೌಸು ಎಲ್ಲ ಹೋಗ್ಬಿಡ್ತು. ಸೊ ಇದಕ್ಕೆ ನಾವ್ ಇವಾಗ ಗೋಲ್ಡ್ ಗೋಲ್ಡನ್ ಕಲರ್ ಬ್ಲೌಸ್ ಹಾಕ್ಬೋದು, ಅಥವಾ ರೆಡ್ ಕಲರ್ ಅಥವಾ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕೊಂಡು ಇದನ್ನ ಮ್ಯಾಚ್ ಮಾಡ್ಕೋಬಹುದು. ಆ ಚೆನ್ನಾಗಿದೆ ಇದನ್ನು ಒಂಥರ, ಇದು ಒಂಥರ ರಫ್ ಪೇಪರ್ ಡಿಸೈನ್ ಬಟ್ಟೆ, ಅಂದ್ರೆ ಚೆನ್ನಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನ ಇದು ಅಷ್ಟೇ ನನ್ನ ನಾದ್ನಿ ಗಿಫ್ಟ್ ಕೊಟ್ಟಿದ್ದಿದ್ದು.
ಈ ಸ್ಯಾರಿನು ಇದು ಅಷ್ಟೇ ಚೆನ್ನಾಗಿದೆ, ಪರ್ಪಲ್ ವಿತ್ ಪಿಂಕ್. ಇದ್ರ ಬ್ಲೌಸು ಇಲ್ಲ. ಸೊ ಇದಕ್ಕೆ ಯಾವ್ದಾನ ಪಿಂಕ್ ಬ್ಲೌಸ್ ಕೂಡ ನಾನು ಮ್ಯಾಚ್ ಮಾಡ್ಕೊಂಡು ಅವಾಗ ಅವಾಗ ಕಟ್ ಉಟ್ಕೊತಾ ಇರ್ತೀನಿ. ಆ ಇನ್ನ ಇವಾಗ ನೀವು ನೋಡಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ನಾನು ಈ ಸ್ಯಾರಿ ಉಟ್ಟಿದ್ದೆ, ಸಿಯಾನ್ ಕಲರ್. ಇದಕ್ಕೆ ಆ ಬ್ಲೌಸಲ್ಲೇನೆ ಡಿಸೈನ್ ಬಂದಿತ್ತು, ಅದಕ್ಕೆ ತಗೊಂಡಿದ್ದೆ. ಈ ತರ ನೋಡಿ ಬೆಲ್ಟ್ ತರ ಬಂದಿರುತ್ತೆ ಬ್ಲೌಸಲ್ಲೇನೆ. ಇದನ್ನ ಈ ತರ ಬ್ಲೌಸ್ ಹೊಲ್ಸಿದ್ದೆ, ನಾರ್ಮಲ್ ಡಿಸೈನ್ ಇಟ್ಟು ಹಿಂದೆ ಸ್ವಲ್ಪ ಡೀಪ್ ಇಟ್ಟು ಹೊಲ್ಸಿದ್ದೆ. ಈ ಈ ಕಲರ್ ಬಂದಿದೆ ಇದಕ್ಕೆ. ಇದನ್ನು ಅಷ್ಟೇ ಇಲ್ಲೇ ಚಿಕ್ಕಪೇಟೆಲ್ಲೇನೆ ತಗೊಂಡಿದ್ದು. ಇನ್ನು ಇದು ನಮ್ಮ ಮನೆಯವ್ರ ನೆಂಟರು, ಅಂದ್ರೆ ಅವ್ರ ದೊಡ್ಡಮ್ಮ ಮಗ ಮದ್ವೆಗೆ ಅವರು ನಾನು ಸ್ಯಾರಿ ತಗೊಂಡೆ ಅಂತ ತೋರಿಸಿದ್ನಲ್ಲ, ಅವ್ರ ಮದ್ವೆಗೆ ಗಂಡಿನ ಕಡೆಯವ್ರು ಕೊಟ್ಟಿದ್ದ ಸ್ಯಾರಿ ಇದು. ಇದು ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು, ಯಾಕಂದ್ರೆ ಸಾಫ್ಟ್ ಆಗಿದೆ. ಅದಕ್ಕೆ ಬ್ಲೌಸು ಈ ತರ ಮಾಡಿಸಿ ಹೊಲ್ಸಿದ್ದೆ. ಇದು ಬ್ಲೌಸ್ ಆಗಲ್ಲ ಅನ್ಸುತ್ತೆ, ಸ್ಟಿಚ್ ಒಂದ್ ಎರಡು ಬಿಚ್ಚಿದ್ರೆ ನೋಡ್ಬೇಕಾಗುತ್ತಾ ಇಲ್ವಾ ಅಂತ. ಇನ್ನ ಇದೆ ನೋಡಿ, ಇದಕ್ಕೆ ಸ್ಟಿಚ್ ಬಿಟ್ಟಿದ್ದಾರೆ. ಒಬ್ಬೊಬ್ರು ಟೈಲರ್ಸ್ ಬಿಡ್ತಾರೆ, ಒಬ್ಬೊಬ್ರು ಟೈಲರ್ಸು ಬಿಡೋಕೆ ಹೋಗಲ್ಲ, ಅವಾಗ ಅದು ವೇಸ್ಟ್ ಆಗ್ಬಿಡುತ್ತೆ, ಆ ಸ್ಯಾರಿನೇ ವೇಸ್ಟ್ ಆಗ್ಬಿಡುತ್ತೆ. ಇವಾಗೇನ್ ಬಿಡಿ, ಮೀಶೋದಲ್ಲಿ ಯಾವ ತರ ಬ್ಲೌಸ್ ಬೇಕು ತಗೋಬೋದು. ಇನ್ನ ಈ ಸ್ಯಾರಿನೂ ನೀವು ನೋಡಿರ್ತೀರಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು. ನಮ್ ಸ್ಕೂಲಲ್ಲಿ ಟೀಚರ್ಸ್ ಡೇ ಆದಾಗ ಇದನ್ನ ಉಟ್ಕೊಂಡು ಹೋಗಿದ್ದೆ, ನೋಡಿರ್ಬೋದು. ಈ ಕಲರ್ ಇವಾಗ ತುಂಬಾ ಟ್ರೆಂಡಿಂಗ್ ಇರುತ್ತೆ ಅಲ್ವಾ, ಲ್ಯಾವೆಂಡರ್ ವಿತ್ ಗ್ರೀನ್ ಇದು ಸ್ಯಾರಿ. ಇದಕ್ಕೆ ಬ್ಲೌಸ್ನ ನಾನು ಈ ತರ ಸಿಲ್ವರ್ ಇದು ಕೊಟ್ಟು ಹೊಲ್ಸಿದ್ದೆ, ಸಿಲ್ವರ್ ಲೇಸ್. ಯಾಕಂದ್ರೆ ಇಲ್ಲೇ ಸಿಲ್ವರ್ ಇತ್ತು, ಸೊ ಅವರೇ ಹೇಳಿದ್ರು ಸಿಲ್ವರ್ ಲೇಸ್ ಕೊಡ್ತೀನಿ ಅಂದ್ಬಿಟ್ಟು ಟೈಲರು ಅವರೇ ಹೊಲ್ಕೊಟ್ರು. ಇನ್ನ ನನಗೆ ಸ್ಯಾರೀಸ್ ಗಿಫ್ಟ್ ಬಂದಿರೋದನ್ನ ತೋರಿಸ್ತೀನಿ. ಇದೆಲ್ಲ ಮದ್ವೆಯಲ್ಲಿ ಹಸ್ಬೆಂಡ್ ಅವ್ರ ಅಕ್ಕ ಕೊಟ್ಟಿದ್ದಿದ್ದು ಇದ್ ಈ ಸ್ಯಾರಿ. ಇದ್ ನೋಡಿ ಬ್ಲೌಸ್ ಎಷ್ಟು ಸಣ್ಣ ಇದೆ ಅಂತ ತೋರಿಸ್ತೀನಿ. ಇಷ್ಟೇ ಇಷ್ಟಿದ್ದೆ ನಾನು ಫಸ್ಟ್, ಸೊ ಅಷ್ಟೇ ಅದು ಬ್ಲೌಸ್ ಇದೆ. ಸ್ಯಾರಿನ ಇವಾಗ ಯಾರು ಈ ತರ ಉಡಲ್ಲ ಅಲ್ಲ, ಹಂಗೆ ಇಟ್ಕೊಂಡಿದೀನಿ. ಇನ್ನ ಇದು ಗಣೇಶ ಹಬ್ಬದ ಫಸ್ಟ್ ವ್ಲಾಗ್ ನೀವು ನೋಡಿದ್ರೆ ಆ ಸ್ಯಾರಿ ಇದು ಇದು ಉಟ್ಕೊಂಡಿದ್ದೀನಿ ಈ ಸ್ಯಾರಿ ನಾನು. ಇದಕ್ಕಿನ್ನ ಬ್ಲೌಸೇ ಹೊಲ್ಸಿಲ್ಲ ನೋಡಿ, ನನ್ಗೆ ಇವಾಗ ನೆನಪಾಗ್ತಿದೆ ಸ್ಯಾರಿ ಅಂತ ಇದೆ ಅಂತ. ಇದನ್ನ ನಮ್ಮ ಮನೆಯವರೇ ಕೊಡ್ಸಿದ್ರು, ಆಕಾಶ್ ನೀಲಿ ಕಲರ್. ಇದಕ್ಕೆ ನಮ್ ಇದು ನನ್ನ ಪೇಜಲ್ಲೇ ತಗೊಂಡಿದ್ದು ಫಸ್ಟ್ ಸ್ಯಾರಿ ಇದೆ, ನಾನು ಸೇಲ್ ಮಾಡಿದ್ದು ನಮ್ಮ ಮನೆಯವರಿಗೆ. ಆ ಸೊ ಇದು ನೋಡಿ ಮ್ಯಾಂಗೋ ಡಿಸೈನ್ ಬಂದಿರುತ್ತೆ, ಫುಲ್ ಬಾರ್ಡರು. ಇದನ್ನ ಬ್ಲೌಸ್ ಹೊಲ್ಸ್ಬೇಕು. ಓಕೆ, ಇದನ್ನ ಸೆಪ್ರೇಟ್ ಆಗಿ ಇಟ್ಬಿಡ್ತೀನಿ, ಹೊಲಿಯಕ್ಕೆ ಕೊಟ್ಬಿಡ್ತೀನಿ. ಇನ್ನ ಇದು ಇದನ್ನ ನಾನು ಎರಡನೇ ಸಲ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ತಗೊಂಡಿದ್ದಂತ ಸ್ಯಾರಿ. ಸಾರಿ, ಫಸ್ಟ್ ಟೈಮ್, ಹಾ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಮಾಡಿದಾಗ ತಗೊಂಡಿದ್ದ ಸ್ಯಾರಿ. ಇದ್ರ ಬ್ಲೌಸ್ ನೋಡ್ತಾ ಇದ್ದೀನಿ ಎಲ್ಲಿದೆ ಅಂದ್ಬಿಟ್ಟು.
ಓಕೆ, ಸಿಕ್ಕಿದ್ರೆ ತೋರಿಸ್ತೀನಿ ನೋಡಿ. ಇದು ಒಂಥರ ಪಿಕಾಕ್ ಕಲರೇ ಬರುತ್ತೆ, ಪರ್ಪಲ್ ಬಾರ್ಡರ್. ಸೊ ಇದು ಪಿಕಾಕ್ ಬಾರ್ಡ್ರೇ ಇದೆ. ವರಮಹಾಲಕ್ಷ್ಮಿಗೆ ಅಂತ ತಗೊಂಡಿದ್ದೆ ಸ್ಯಾರಿ. ಇನ್ನು ನೆಕ್ಸ್ಟ್ ಸೆಕೆಂಡ್ ವರಮಹಾಲಕ್ಷ್ಮಿಗೆ ಇದು ಕೆ ಎಲ್ ಎಂ ಅಲ್ಲಿ ತಗೊಂಡಿದ್ದ ಸ್ಯಾರಿ, ಗ್ರೀನ್ ವಿತ್ ಪಿಂಕ್ ಬರುತ್ತೆ. ಇದು ಪಿಂಕ್ ಬ್ಲೌಸ್, ಇದೇ ಬ್ಲೌಸ್. ನಾನೇನು ಅಷ್ಟು ಡಿಸೈನ್ ಇಕ್ಕೋಕ್ ಹೋಗಿಲ್ಲ, ಇವೆಲ್ಲ ನಾರ್ಮಲ್ ಆಗಿ ಹೊಲಿಸಿದ್ದೀನಿ. ಈ ತರ ಬ್ಲೌಸ್ ಇದಕ್ಕೆ. ಸೊ ಇದು ಈ ಸ್ಯಾರಿಗೆ. ಇನ್ನು ಇದು ನಾವು ಮದ್ವೆ ಆದ್ಮೇಲೆ ನೆಕ್ಸ್ಟ್ ಎಲ್ಲಾನ ಫಂಕ್ಷನ್ಗೆ ಹೋದಾಗ ಉಟ್ಕೊಂಡು ಹೋಗೋಕೆ, ಅಂದ್ರೆ ದೇವಸ್ಥಾನಕ್ಕೆ ಹೋಗೋಕೆ ಉಟ್ಕೊಂಡು ಹೋಗಕ್ಕೆ ತಗೊಂತೀವಲ್ವ ಸ್ಯಾರಿ, ಅದ್ರಲ್ಲಿ ಇದು ನಮ್ಮ ಅತ್ತೆಯವ್ರು ಕೊಡ್ಸಿದ್ದು ಈ ಸ್ಯಾರಿ. ಇದು ಚೆನ್ನಾಗಿದೆ, ನನ್ಗೆ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಇವಾಗ ಇದು ಇವೆಲ್ಲ ಹೆವಿ ಅನ್ಸುತ್ತೆ, ಉಟ್ಕೊಳಕ್ಕೆ ಆಗಲ್ಲ, ಯಾರು ಉಟ್ಕೊಳ್ಳೋದು ಇಲ್ಲ ಅಲ್ವಾ ಇವಾಗ. ಬಟ್ ಮದ್ವೆ ಸ್ಯಾರಿ ಅಂದ್ಬಿಟ್ಟು ಇಟ್ಕೊಂಡಿದೀನಿ. ಇದಕ್ಕೆ ನಮ್ಮ ಅತ್ತೆ ಈ ತರ ಬ್ಲೌಸ್ ಹೊಲ್ಸಿದ್ರು, ಈ ತರ ನೋಡಿ ಚೆನ್ನಾಗಿದೆ ಇದನ್ನು. ಇನ್ನ ನೆಕ್ಸ್ಟ್ ಈ ಸ್ಯಾರಿನೂ ಅಷ್ಟೇ ನನ್ನ ಪೇಜಲ್ಲೇ ನಾನು ತಗೊಂಡಿರೋದು, ಮಸ್ಟರ್ಡ್ ಯೆಲ್ಲೋ ವಿತ್ ಪರ್ಪಲ್. ಇದಕ್ಕೆ ಬ್ಲೌಸ್ನ ನೀವು ನೋಡಿರ್ತೀರ, ನಮ್ಮ ನಾದ್ನಿ ಗೃಹ ಪ್ರವೇಶಕ್ಕೆ ತಗೊಂಡಿರುವಂತದ್ದು. ಇವಾಗ ಹೊಸ ಟ್ರೆಂಡಿಂಗ್ ಬ್ಲೌಸ್ ಬರುತ್ತಲ್ವ ಡಬಲ್ ಕಲರ್, ಆ ತರಾನೇ ಹೊಲ್ಸಿದ್ದೆ. ಮತ್ತೆ ಈ ತರ ಲೇಸ್ ಕೊಡ್ಸಿದ್ದೆ, ಗೋಲ್ಡನ್ ಕಲರ್ ಲೇಸ್. ಹಾ, ಅವಾಗೆ ನಾನು ಹೇಳಿದ್ನಲ್ವಾ ವರಮಹಾಲಕ್ಷ್ಮಿ ಸ್ಯಾರಿ ಅಂತ, ಅದಕ್ಕೆ ನಾರ್ಮಲ್ ಬ್ಲೌಸ್ ಇವೆಲ್ಲ, ಅಷ್ಟೇನ್ ಡಿಸೈನ್ ಇಕ್ಕಕ್ ಹೋಗಿಲ್ಲ, ಅವಾಗೆಲ್ಲ ಗೊತ್ತಾಗ್ತಿರ್ಲಿಲ್ಲ. ನೋಡಿ ಈ ತರ ಗೋಲ್ಡನ್ ಇದು ಕೊಟ್ಟು ಹೊಲ್ಸಿದ್ದು. ಇದೇ ಇತ್ತಲ್ವಾ ಗ್ರ್ಯಾಂಡ್ ಆಗಿ, ಸೊ ಅದಕ್ಕೇನು ಅಷ್ಟೊಂದು ಕೊಡಕ್ ಹೋಗಿಲ್ಲ.
ಏನು ಆಗೈತೆ?
ಹಾ, ಇಲ್ಲಿ ಬರುತ್ತೆ ಬಿಡು ಮಧು. ಇನ್ನ ನೆಕ್ಸ್ಟ್ ಬಂದು ಇದು ಸ್ಯಾರಿ. ನನ್ಗೆ ಎಲ್ಲೋ ಅಂದ್ರೆ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ತಗೊಂಡಿದ್ದು ಸಾಫ್ಟ್ ಸಿಲ್ಕ್ ಇದು. ಸೂಪರ್ ಆಗಿದೆ ಆಕ್ಚುಲಿ ಬಟ್ಟೆ. ಇದಕ್ಕೆ ಬ್ಲೌಸು ಅಷ್ಟೇ, ಇದಕ್ಕೂ ನಾರ್ಮಲ್ ಆಗಿ ಹೊಲ್ಸಿದ್ದೆ, ಬಟ್ ಸ್ವಲ್ಪ ಈ ತರ ಮಣಿ ಕೊಟ್ಸಿದ್ದೆ ಅಷ್ಟೇ. ನೋಡಿ ಈ ತರ ಮಣಿ ಕೊಟ್ಟು ಹೊಲ್ಸಿದ್ದೆ ಅಷ್ಟೇ. ಇದಕ್ಕೆ ನಾನು ಎಲ್ಲಾ ಬ್ಲೌಸು ನೀವು ನೋಡ್ಬೋದು, ನಾನು ಇಷ್ಟು ತ್ರೀ ಫೋರ್ತ್ದೇ ಹೊಲ್ಸಿರ್ತೀನಿ. ಇನ್ನ ಇದು ನನ್ನ ನಾದ್ನಿ ಕೊಟ್ಟಿದ್ದು ಕಾಟನ್ ಸ್ಯಾರಿ. ಇದನ್ನು ಇವಾಗ ಉಟ್ಕೊಂಡಿದ್ದೆ ಮೊನ್ನೆ, ನೀವು ನೋಡಿರ್ಬೋದು. ಆ ಇದು ನನ್ಗೆ ತುಂಬಾ ಇಷ್ಟ, ಕಾಟನ್ ಸ್ಯಾರೀಸ್ ಅಂದ್ರೆ ಇಷ್ಟ ನನಗೆ. ಮತ್ತೆ ಇದು ಆ ಇದು ಏನ್ ತಗೊಂಡಿದ್ದು, ಸುಮ್ಮನೆ ಹಂಗೆ ತಗೊಂಡಿದ್ದು ಇದು ಸ್ಯಾರಿ. ಹೆಣ್ಮಕ್ಳು ಕೇಳ್ಬೇಕಾ? Dark Rama green with green, light green ಬರುತ್ತೆ. ಇದ್ರ ಬ್ಲೌಸ್ ಕೂಡ ಚೆನ್ನಾಗಿತ್ತು, ಮೊನ್ನೆ ಏನೋ ಹಾಕೊಂಡಿದ್ದೆ ಅನ್ಸುತ್ತೆ, ಬಿಚ್ಬಿಟ್ಟಿದ್ದೀನಿ. ಸೊ ಈ ಸ್ಯಾರಿನೂ ಅಷ್ಟೇ ನಂಗೆ ತುಂಬಾನೇ ಇಷ್ಟ ಆಗಿ ತಗೊಂಡಿದ್ದು ಸ್ಯಾರಿ ಇದು. ಇದು ಕೂಡ ಅಷ್ಟೇ ನೋಡಿ, ತುಂಬಾ ಸಾಫ್ಟ್ ಆಗಿ ಸಿಲ್ಕಿ ಆಗಿದೆ ಬಟ್ಟೆ. ಈ ತರ ಇದ್ರೆ ಡ್ರಾಪ್ ಮಾಡೋಕ್ಕೆ ತುಂಬಾ ಈಸಿ ಆಗ್ಬಿಡುತ್ತೆ. ಇನ್ನ ಇದು ಬ್ಲೌಸ್ ಡಿಸೈನ್ ನೋಡ್ಕೊಂಬಿಡಿ. ಸಮ್ವಾಟ್ ಈ ತರ ಕಟ್ ಅಂಡ್ ಬ್ಲ್ಯಾಕ್ ಈ ತರ ಬ್ಯಾಕ್ ಈ ತರ ಬರುತ್ತೆ. ಇದಕ್ ಸ್ಯಾರಿ ಇದು ಈ ತರ ಸ್ಯಾರಿನ ತಗೊಂಡಿದ್ದೆ. ಇದು ಕಾಟನ್ ಸ್ಯಾರಿನಲ್ಲೇ ಬರುತ್ತೆ. ಇದೆಲ್ಲ ಒಬ್ಬರ ಹತ್ರನೇ ತಗೊಂಡಿದ್ದು ರಾಮನಗರಲ್ಲಿ. ಆ ಇದು ಇನ್ನ ಇದು ಇದು ಅಷ್ಟೇ ಸುಮ್ನೆ ಹಂಗೆ ತಗೊಂಡಿದ್ದು ಈ ತರ ನೋಡಿ. ಇದನ್ನ ನಮ್ಮ ಅತ್ತಿಗೆ ಗೃಹ ಸಾರಿ ಬಾ ಶ್ರೀಮಂತಕ್ಕೆ ತಗೊಂಡಿದ್ದೆ, ಉಟ್ಕೊಂಡಿದ್ದೆ. ಈ ತರ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟು ಮಾಡಿಸಿದ್ದೆ. ಆಕ್ಚುಲಿ ಎಷ್ಟು ಸೀರೆ ತಗೊಂಡ್ಬಿಟ್ಟಿರ್ತೀನಿ ಅಂದ್ರೆ ಇವ್ ನಂಗೆ ನೆನಪೇ ಆಗ್ತಾ ಇಲ್ಲ ಯಾವಾಗ ಯಾವಾಗ ತಗೊಂಡಿದ್ದೆ ಅಂದ್ಬಿಟ್ಟು. ಅಷ್ಟೊಂದು ಕಲೆಕ್ಷನ್ ಏನಿಲ್ಲ ನನ್ನ ಹತ್ರ, ಬಟ್ ಇರೋ ಕಲೆಕ್ಷನ್ಸ್ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇವಾಗ ಸ್ವಲ್ಪ ಕ್ರೇಜ್ ಜಾಸ್ತಿ ಆಗ್ತೈತೆ ಉಟ್ಕೊಳಕ್ ಬರೋದು ಸ್ಟಾರ್ಟ್ ಆದ್ಮೇಲೆ. ಇನ್ನ ಇದು ಓಣಂ ಸ್ಯಾರಿ, ಓಣಂಗೆ ತಗೊಂಡಿದ್ದು, ಬಟ್ ಉಟ್ಕೊಂಡಿಲ್ಲ, ಹಂಗೆ ಇದೆ ಹೊಸ ಸೀರೆನೆ ನೋಡಿ ಈ ತರ ಸ್ಯಾರಿ. ಯಾಕಂದ್ರೆ ಅವತ್ತು ಓಣಂ ದಿವಸ ಏನೋ ರಜಾ ಇತ್ತು ಅಂತ ಅನ್ಸುತ್ತೆ, ಸೊ ಉಟ್ಕೊಂಡಿಲ್ಲ ನೋಡಿ. ಓಣಂ ಸ್ಯಾರಿ ಇದು ಚೆನ್ನಾಗಿದೆ. ಇದನ್ನು ಇದು ಸಿಂಪಲ್ ಬ್ಲೌಸ್ ಹೊಲ್ಸಿದ್ದೀನಿ. ಇನ್ನ ಇದು ನನ್ನ ಪೇಜಲ್ಲಿನೇ ಇಷ್ಟಪಟ್ಟು ಇಷ್ಟ ಆಯ್ತು ಅಂತ ತಗೊಂಡಿದ್ದು ಟ್ರೆಂಡಿಂಗ್ ಸ್ಯಾರಿ, ಲೋಟಸ್ ಬಾರ್ಡರ್. ಇದಕ್ಕೆ ನಾನು ಬ್ಲೌಸ್ ಡಿಸೈನ್ನ ಈ ತರ ಮಾಡಿಸಿದ್ದೀನಿ. ಒಂದ್ ನಿಮಿಷ ಇಲ್ಲ ಇದು ಸದ್ಯದಲ್ಲೇ ಅದನ್ನ ಉಟ್ಕೊಂತೀನಿ, ಅವಾಗ ತೋರಿಸ್ಲಾ ಬ್ಲೌಸು, ಎಲ್ಲೋ ಇದ್ರೆ ಸಿಕ್ಕಿದ್ರೆ ತೋರಿಸ್ತೀನಿ. ಸೊ ಇದು ಬೆಂಗಾಲಿಂದ ತರಿಸಿದ್ದು ನಮ್ಮೊಬ್ಬ ಸ್ಟೂಡೆಂಟ್ ಇಂದ. ಆ ನೋಡಿ ಇದು ಇದು ಉಟ್ಕೊಂಡಿಲ್ಲ ಇನ್ನ, ಇದು ಉಟ್ಕೊಬೇಕು. ಇನ್ನ ಇದು ಕೂಡ ಕಾಟನ್ ಸ್ಯಾರಿ, ಲಿನನ್ ಕಾಟನ್ ಅಂತ ಅವಾಗ ಟ್ರೆಂಡಿಂಗ್ ಆಗ್ತಿತ್ತಲ್ವ, ಅವಾಗ ತಗೊಂಡಿದ್ದು. ಇದು ಅಮ್ಮ ಕೊಡ್ಸಿದ್ದೆ, ಅಮ್ಮ ಇದು ನೀನೇ ಉಟ್ಕೋ ಅಂತ ಸ್ಕೂಲ್ಗೆಲ್ಲ ಬೇಕಾಗುತ್ತೆ ಅಂತ ಕೊಟ್ರು. ಇದು ಅಷ್ಟೇ ನಾರ್ಮಲ್ ಆಗಿ ಡಿಸೈನ್ ಇದೆ. ನೆಕ್ಸ್ಟ್ ಇದು ಬ್ಲೂ ವಿತ್ ಪಿಂಕ್ ಸ್ಯಾರಿ, ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದ್ರದ್ದು ಬ್ಲೌಸ್ ಬಂದು ತುಂಬಾ ಇರಿಟೇಷನ್, ಒಂಥರ ಕಚ ಕಚ ಆಗೋದು, ಅದಕ್ಕೆ ಅದು ಬೇಡ ಅಂತ ಬಿಸಾಕ್ಬಿಟ್ಟಿದೀನಿ. ಇನ್ನ ಇದು ಕೂಡ ಅಷ್ಟೇ ಲಿನನ್ ಕಾಟನ್ ಸ್ಯಾರಿ, ಸಾಫ್ಟ್ ಆಗಿದೆ ಇದು ಕೂಡ. ಇದ್ರದ್ದು ಬ್ಲೌಸ್ ಎಲ್ಲೋ ಇದೆ, ನೋಡ್ಬೇಕು, ಅಮ್ಮ ಮನೇಲೋ ಎಲ್ಲೋ ಎಲ್ಲೋ ಇರ್ಬೇಕು. ಇನ್ನ ಇದು ರೀಸೆಂಟ್ ಆಗಿ ತಗೊಂಡಿದ್ದು, ನನ್ನ ಪೇಜಲ್ಲೇ ಇದು ಕೂಡ ತಗೊಂಡಿದ್ದು, ಯೆಲ್ಲೋ ವಿತ್ ಪಿಂಕ್ ಸ್ಯಾರಿ.
ಮತ್ತೆ ಇದು ಪಿಂಕ್ ಅಲ್ಲಿ ಕಾಟನ್ ಸ್ಯಾರಿ, ಫುಲ್ ಪ್ಲೇನ್ ಇದೆ. ಬ್ಲೌಸು ಅಷ್ಟೇ ಪ್ಲೇನೇ ಬರುತ್ತೆ. ಇನ್ನು ಇದು wine pink saree, wine colour saree, ಇದು ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ. ಆ, ಇದು ಚೆನ್ನಾಗಿದೆ. ಓಕೆ, ಆ ಬ್ರೌನ್ ಕಲರ್ ಸ್ಯಾರಿ ಹೇಳಿದ್ನಲ್ವಾ, ಇದಕ್ಕೆ ಈ ತರ ಬ್ಲೌಸ್ನ ಡಿಸೈನ್ ಮಾಡ್ಸಿದ್ದೀನಿ. ಈ ತರ ಬರುತ್ತೆ ಇದು. ಇಲ್ಲಿ ತರ ಕಟ್ಕೊಂತೀವಲ್ವಾ, ಆ ತರ ಬರುತ್ತೆ. ಇನ್ನ ಇದು ಅವಾಗ ಚೆಕ್ಸ್ ಬಾರ್ಡರ್ ಚೆನ್ನಾಗಿ ಬರ್ತಾಯಿತ್ತು ಅಂತ ನಾನು ಅಮ್ಮ ಒಂದೇ ಕಲರ್ ಸ್ಯಾರಿ ತಗೊಂಡಿದ್ವಿ ಇದು. ಇನ್ನ ಇದು white white plus pink saree. ಮತ್ತೆ ಇದು ಅಷ್ಟೇ ವೈನ್ ಕಲರ್. ಆಕ್ಚುಲಿ ಇದೆರಡು ಸೇಮೇ ಇರುತ್ತೆ. ಆ ಥರ ಸ್ಯಾರಿನ ತಗೊಂಡಿದ್ದೀನಿ. ಇದರಲ್ಲಿ ಕಲರ್ ವಾರ್ಲಿ ಆರ್ಟ್ ಬರುತ್ತಲ್ವ, ಅದನ್ನ ಮಾಡ್ತಾರೆ. ಸೊ ಇದಾಗಿತ್ತು ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಸ್. ಇಷ್ಟೇ ಗೈಸ್ ನನ್ನ ಹತ್ರ ಇರೋದು, ಬೇರೆ ಥರ ಜಾಸ್ತಿ ಕಲೆಕ್ಷನ್ಸ್ ಅಂತೂ ಇಲ್ಲ. ಸೊ ಇನ್ಮೇಲೆ ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ಬಟ್ ನಮ್ಮ ಮನೇಲಿ ಚಿಕ್ಕ ಜಾಗ ಇರೋದ್ರಿಂದ ನನಗೆ ಎಲ್ಲಿ ಹೋಗೋಣ ತಲೆ ಕೆಟ್ಟೋಗ್ಬಿಟ್ಟಿದೆ. ಸೊ ನೋಡೋಣ, ಇನ್ನ ಮುಂದೆ ತಗೊಂತಾ ಹೋದ್ರೆ ತೋರಿಸ್ತಾ ಹೋಗ್ತೀನಿ ಗೈಸ್. Thank you. Video ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾರಿಗಾದ್ರೂ ಈ ವಿಡಿಯೋಸ್ ತೋರಿಸ್ಬೇಕಂದ್ರೆ ದಯವಿಟ್ಟು ಶೇರ್ ಮಾಡಿ. Thank you.